ಎಲ್ಲ ಆತ್ಮೀಯ ಯುವ ಮನಸ್ಸುಗಳಿಗೆ ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನೋಡಮ್ಮ, ಮಾತಾಡಬಾರ್ದು. ಮೂರು ಮೂರು ನಾಲ್ಕು ನಾಲ್ಕು ಗಂಟೆ ಕೂರ್ತೀರ ಕ್ಲಾಸಲ್ಲಿ. ಬೆಳಗ್ಗೆ ಹತ್ತರಿಂದ ಎರಡು ಗಂಟೆ, ಸೈನ್ಸ್ನವರು ಐದೂವರೆ, ನಮ್ಮ ಕಾಮರ್ಸ್ನವ್ರು ನಾಲ್ಕು ಗಂಟೆ. ಇದೊಂದು ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮ. ಇದ್ರ ಸೀರಿಯಸ್ನೆಸ್ ಸ್ವಲ್ಪ ಸರಿಯಾಗಿ ತಿಳ್ಕೋಬೇಕು. ಎಸ್, ನಾನು ನೇರವಾಗಿ ವಿಚಾರಕ್ಕೆ ಬಂದ್ಬಿಡ್ತೇನೆ. ಯಾವಾಗ ವ್ಯಕ್ತಿ ಚೆನ್ನಾಗಿ ಅಧ್ಯಯನ ಮಾಡ್ಕೊಂಡಿರ್ತಾನೆ, ಸಂಶೋಧನೆ ಮಾಡ್ಕೊಂಡಿರ್ತಾನೆ, ಓದ್ಕೊಂಡಿರ್ತಾರೆ, ಅವಾಗೆಲ್ಲ ಈ ಥರದ ವೈಚಾರಿಕ ವಿಚಾರಗಳು ಸ್ಪಾಂಟೇನಿಯಸ್ ಆಗಿ ಸಮಯ ಸಂದರ್ಭದಲ್ಲಿ ಹೊರಹೊಮ್ಮುತ್ತೆ. ಇದು ಈ ಚರ್ಚೆ ಅರ್ಥ. ಯಾಕಂದ್ರೆ ಅಂಬೇಡ್ಕರ್ ತುಂಬಾ ಚೆನ್ನಾಗಿ ಹೇಳ್ತಾರೆ ಸಂವಿಧಾನ ಬರೆಯುವಂಥ ಸಂದರ್ಭದಲ್ಲಿ, ಮೊಟ್ಟ ಮೊದಲಿಗೆ ನಾವು ಇವತ್ತು ಈ ದೇಶದ ಸಂವಿಧಾನ ನಿರ್ಮಾತೃ ಮತ್ತೆ ಅವರಿಗೆ ಸಹಕರಿಸಿರ್ತಕ್ಕಂಥ ಎಲ್ಲ ಸಂವಿಧಾನ ರಚನಾ ಸಭೆಯ ಸದಸ್ಯರುಗಳಿಗೆ ಮತ್ತೆ ವಿಶೇಷವಾಗಿ ಜಾಗತಿಕ ಸಮಾಜ ವಿಜ್ಞಾನಿ ಭುವನದ ಭಾಗ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತುಂಬಾ ಕೃತಜ್ಞತೆಯಿಂದ ಸ್ಮರಿಸಿಕೊಂಡು ನಾವು ಇವತ್ತು ಮತದಾನವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ಕೀರ್ತಿ ನಮ್ಮ ಸಂವಿಧಾನಕ್ಕೆ ಹೋಗ್ಬೇಕು, ಡಾಕ್ಟರ್ ಬಾಬಾ ಸಾಹೇಬರಿಗೆ ಹೋಗ್ಬೇಕು. ಈ ಸಂದರ್ಭದಲ್ಲಿ ಯಾರು ಅನ್ಯತಾ ಭಾವಿಸ್ಬೇಡಿ, ನಾನು ಒಂದು ಎರಡು ಮೂರು ನಿಮಿಷದಲ್ಲಿ ಮುಗಿಸೋಣ ಅಂತಿದ್ದೆ. ತಾವೆಲ್ಲ ಪರೀಕ್ಷೆ ಒತ್ತಡದಲ್ಲಿ ಇದ್ದೀರಿ, ನಮ್ದು ಲಾಸ್ಟ್ ವರ್ಕಿಂಗ್ ಡೇ, ನಾವು ಕೂಡ ಬ್ಯುಸಿ ಶೆಡ್ಯೂಲ್ ಇದ್ದೀವಿ. ಆದರೆ ಒಂದು ಇಡೀ ತಾಲೂಕು ಆಡಳಿತ ಮತ್ತೆ ಗೌರವಾನ್ವಿತ ನ್ಯಾಯಾಂಗ ಇಲಾಖೆ ಮತ್ತೆ ನಮ್ಮ ವಕೀಲರ ಸಂಘ, ಪೊಲೀಸ್ ಇಲಾಖೆ ಪ್ರತಿಯೊಬ್ಬರು ಕೂಡ ನಮ್ಮ ಇವತ್ತು ಮತ್ತೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತೆ ಮಾನ್ಯ ತಹಸೀಲ್ದಾರ್ ಅವರು, ಎ ಸಿ ಸಾಹೇಬರು ಎಲ್ಲರೂ ಕೂಡ ನಮಗೆ ಇಂಥ ಒಂದು ಮಹತ್ವದ ದಿನವನ್ನ ಆಚರಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ತಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಬಂಧುಗಳೇ, ವ್ಯಕ್ತಿ ಓದೋದ್ರಿಂದ ಬುದ್ಧಿವಂತ ಆಗ್ತಾನಂತೆ, ಬರೆಯೋದ್ರಿಂದ ಪರಿಪೂರ್ಣ ಆಗ್ತಾನಂತೆ, ಬರ್ದದ್ದನ್ನ ಶೇರ್ ಮಾಡಿದ್ರೆ, ಹಂಚ್ಕೊಂಡ್ರೆ ವಿದ್ವಾಂಸ ಆಗ್ತಾನಂತೆ. ಆ ರೀತಿ ಇವತ್ತು ಇಬ್ರು ಮದಗಜಗಳ ಮಧ್ಯೆ ವಿದ್ವಾಂಸರುಗಳು ಚರ್ಚೆ ಆಗಿದೆ. ಇದನ್ನ ನಾವು ಒಂದು ಸ್ಪೋರ್ಟಿವ್ ಆಗಿ ತಗೋಬೇಕು. ಏನಾದ್ರೂ ತಪ್ಪುಗಳು ಲೋಪಗಳು ಸರಿ ಮಾಡ್ಕೊಳ್ಳೋಣ. ಅದ್ರಲ್ಲಿ ಯಾರು ದೊಡ್ಡವರಲ್ಲ, ಜ್ಞಾನಕ್ಕಿಂತ ಯಾರು ಕೂಡ ದೊಡ್ಡವರಲ್ಲ. ಹಾಗಾಗಿ ನಮ್ಮ ಎ ಸಿ ಸಾಹೇಬರು ಕೂಡ ತುಂಬಾ ವಿಚಾರವಾದಿ. ಅವರು ಧನಂಜಯ ಅವರು ಹೇಳಿದ್ರು, ಎರಡು ಭಾಷಣಗಳು ತುಂಬಾ ಅದ್ಭುತವಾಗಿತ್ತು ಸರ್ ಅಂತೇಳಿ. ನನಗೆ ಅದು ಬಹಳ ಹೆಮ್ಮೆ ಇದೆ. ಹಾಗಾಗಿ ಇಂಥವೆಲ್ಲವೂ ಕೂಡ ನಾವು ತುಂಬಾ ಗಂಭೀರವಾಗಿ ತೆಗೆದುಕೊಳ್ಳದೆ, ವ್ಯಕ್ತಿಗತವಾಗಿ ತೆಗೆದುಕೊಳ್ಳದೆ, ನಾವೆಲ್ಲ ಸೇರಿ ಏನಾದರೂ ಲೋಪಗಳಿದ್ರೆ ಸರಿ ಮಾಡಿಕೊಂಡು ಜ್ಞಾನಕ್ಕೆ ಒಂದಿಷ್ಟು ಹೊಸ ಜ್ಞಾನವನ್ನು ಸೇರಿಸೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಆ ಥರ ಏನಾದರೂ ಅಸಮಾಧಾನ ಇದ್ದರೆ ದಯಮಾಡಿ ಕ್ಷಮಿಸ್ಬಿಡಿ ಸರ್. ನಮ್ಮೆಲ್ಲ ವಿದ್ಯಾರ್ಥಿಗಳ ಅಧ್ಯಾಪಕರ ಪರವಾಗಿ ನಾನು ನ್ಯಾಯಾಲಯಕ್ಕೆ ತಮಗೆ ವಿನಂತಿಯನ್ನು ಮಾಡಿಕೊಂಡು ಒಂದೆರಡು ನಿಮಿಷದಲ್ಲಿ ನನ್ನ ಅಧ್ಯಕ್ಷೀಯ ನುಡಿಯನ್ನ ಮುಗಿಸ್ತೇನೆ. ಈಗಾಗಲೇ ಗೌರವಾನ್ವಿತ ನ್ಯಾಯಾಧೀಶರು ತುಂಬಾ ಚೆನ್ನಾಗಿ ಕಳೆದ ನಮ್ಮ ಒಂದು ಕಾರ್ಯಕ್ರಮದಲ್ಲೂ ಕೂಡ ನಮಗೆ ಒಳ್ಳೆ ಮಾರ್ಗದರ್ಶನ ಮಾಡಿದ್ರು. ಇವತ್ತು ಕೂಡ ಅರ್ಥಪೂರ್ಣವಾಗಿರ್ತಕ್ಕಂಥ, ಜೀವನದಲ್ಲಿ ತಾವು ಅಳವಡಿಸ್ಕೊಳ್ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನ ನಮಗೆ ಕೊಟ್ಟಿದ್ದಾರೆ. ಅವರನ್ನ ತುಂಬಾ ಕೃತಜ್ಞತೆಯಿಂದ ನೆನಪು ಮಾಡಿಕೊಂಡು, ಮತ್ತೆ ಮಾನ್ಯ ಎ ಸಿ ಸಾಹೇಬರು ಕೂಡ ತುಂಬಾ ಅರ್ಥಪೂರ್ಣವಾಗಿರುವಂತ ತಮ್ಮ ಅಧ್ಯಯನದ ಮೂಸೆಯಿಂದ ಅವ್ರು ಮಾತಾಡಿರೋದು. ಸುಮ್ಮನೆ ನ್ಯೂಸ್ ಪೇಪರ್ ಓದಿ ಮಾತಾಡೋರಲ್ಲ ಅವರು. ಯಾರಿಗೆ ಸಂಶೋಧನೆ ಇರುತ್ತೆ, ಅಧ್ಯಯನ ಇರುತ್ತೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಯಾರು ವೈಜ್ಞಾನಿಕವಾಗಿ ಕ್ರಮಬದ್ಧವಾಗಿ ತಯಾರಿ ಮಾಡ್ಕೊಂಡಿರ್ತಾರೆ, ಹಾಗಾಗಿ ಅವರಿಗೆ ಆಯಾ ಸಮಯ ಸಂದರ್ಭಗಳಿಗೆ ಅನುಗುಣವಾಗಿ, ಏನು ಆ ಕಡೆ ನೋಡ್ತಿದ್ಯಾ ಕೇಳಿಸ್ಕೊ ಈ ಕಡೆ, ಆಯಾ ಸಮಯ ಸಂದರ್ಭಗಳಿಗೆ ಅನುಗುಣವಾಗಿ ವಿಚಾರಗಳು ಹೊರಹೊಮ್ಮುತ್ತೆ. ನಾಳೆ ನೀವು ಇಲ್ಲಿ ಬಂದು ನಿರರ್ಗಳವಾಗಿ ಧೈರ್ಯದಿಂದ ಮಾತಾಡಬೇಕು ಅಂತಂದ್ರೆ ಇವರೆಲ್ಲ ಅನುಕರಣೀಯ. ಯಾರ್ಯಾರನ್ನ ರೋಲ್ ಮಾಡಲ್ ಆಗಿ ಇಟ್ಕೋಬೇಡಿ, ದಯಮಾಡಿ ಇಂಥ ಮಹಾನ್ ವ್ಯಕ್ತಿಗಳನ್ನ ರೋಲ್ ಮಾಡಲ್ ಆಗಿ ಇಟ್ಕೊಳ್ಳಿ. ನಾನು ಆ ಒಂದು ಕಳೆದ ಒಂದು ವರ್ಷದಿಂದ ನಾನು ನಿಮ್ಮನ್ನ ಸರಿ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗೆ ಮುಂದಿನ ದಿನಗಳಲ್ಲಿ ನೀವು ಕೂಡ ಇಲ್ಲಿ ಬಂದು ನಿಂತು ಮಾತಾಡಬೇಕು, ಹೊನ್ನಾಳಿ ಕಾಲೇಜಿನ ವಿದ್ಯಾರ್ಥಿಗಳು. ಆ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಮಾನ್ಯ ತಹಸೀಲ್ದಾರ್ ಸಾಹೇಬರು ಮೊನ್ನೆ ನನಗೆ ಬಹಳ ಖುಷಿ ಆಯ್ತು, ನಾವು ಅವರು ಕರೆದಂಥ ಸಭೆಯಲ್ಲಿ ಮಾನ್ಯ ಎ ಸಿ ಅವರು ಕೂಡ ಇದ್ರು. ಹೊನ್ನಾಳಿ ಕಾಲೇಜಿನ ವಿದ್ಯಾರ್ಥಿಗಳು ಯುವ ನಿಧಿ ಕಾರ್ಯಕ್ರಮದಲ್ಲಿ ಎಲ್ಲ ಅಧ್ಯಾಪಕರು ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ಶಿಸ್ತುಬದ್ಧವಾಗಿ ಸಂಘಟನೆ ಮಾಡಿಕೊಂಡು ಹೋಗಿ ಬಂದ್ರು, ನಿಮ್ಗೆ ಧನ್ಯವಾದಗಳು ಸರ್ ಅಂತ ಹೇಳಿದ್ರು. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಮ್ಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಂತ ಮಾನ್ಯ ಎ ಸಿ ಅವರು ಮತ್ತೆ ತಹಸೀಲ್ದಾರ್ ಸಾಹೇಬರಿಗೆ ನಮ್ಮ ವಿದ್ಯಾರ್ಥಿಗಳು ಒಂದು ಪಿಕ್ನಿಕ್ ತರ ಎಂಜಾಯ್ ಮಾಡಿದ್ರು ಸರ್. ನಾವು ಪಿಕ್ನಿಕ್ ಕರ್ಕೊಂಡು ಹೋದ್ರು ಕೂಡ ಅಷ್ಟು ಎಂಜಾಯ್ ಮಾಡಲ್ಲ ಮಕ್ಕಳು. ಎಲ್ಲ ವಿದ್ಯಾರ್ಥಿಗಳಿಗೆ ಬೆಳಗಿನ ಉಪಹಾರ, ಸುಸಜ್ಜಿತವಾಗಿರ್ತಕ್ಕಂಥ ಸುಸ್ಥಿತಿಯಲ್ಲಿರುವಂಥ ಬಸ್ಗಳು, ಮಧ್ಯಾಹ್ನದ ಉಪಹಾರ ಮತ್ತೆ ಸುರಕ್ಷಿತವಾಗಿ ತೆಗೆದುಕೊಂಡು ಬಿಟ್ಟಿದ್ದು, ತಂದು ಬಿಟ್ಟಿದ್ದು. ಹಾಗಾಗಿ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತೇನೆ. ಬಂಧುಗಳೇ, ಈ ಸಂವಿಧಾನ ಮತ್ತೆ ಮತದಾರರ ದಿನಾಚರಣೆಯ ಎರಡೇ ಎರಡು ಬಹಳ ಮುಖ್ಯವಾದಂಥ ವಿಚಾರಗಳನ್ನು ಹೇಳ್ತೇನೆ. ಒಂದು, ಈ ದೇಶದ ದಿವಂಗತ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬಹಳ ಒಳ್ಳೆ ಒಂದು ಹೇಳಿಕೆಯನ್ನು ಹೇಳ್ತಾರೆ. ಏನು ಅಂತಂದ್ರೆ, ವಾಮ ಮಾರ್ಗಗಳಿಂದ ಚುನಾವಣೆಯನ್ನ ಗೆಲ್ಲೋದ್ಕಿಂತ ಗೌರವದಿಂದ ಸೋಲೋದು ಮೇಲು ಅಂತಾರೆ. ಇದನ್ನ ಸರಿಯಾಗಿ ಗಂಭೀರವಾಗಿ ತಗೋಬೇಕು. ಹಾಗೇನೆ ಮುಂದುವರೆದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚುನಾವಣಾ ವಿಶ್ಲೇಷಕರು, ರಾಜಕೀಯ ವಿಜ್ಞಾನಿಗಳು, ಸಮಾಜ ಚಿಂತಕರು ಈ ಚುನಾವಣೆಗಳು ಮೇಲಿಂದ ಮೇಲೆ ಕಳೆದ ಎಪ್ಪತ್ತೈದು ವರ್ಷಗಳಿಂದ ಈ ದೇಶದಲ್ಲಿ ಜನಗಣತಿ ಮತ್ತೆ ಚುನಾವಣೆ ಯಾವತ್ತೂ ಕೂಡ ನಿಂತಿಲ್ಲ. ಎಷ್ಟೇ ಬಡತನ ಇರಲಿ, ಯುದ್ಧ ಇರಲಿ, ಬರ ಇರಲಿ, ಇವುಗಳನ್ನ ಬಹಳ ಕರಾರುವಕ್ಕಾಗಿ ಮಾಡಿರುವಂತ ಸಂವಿಧಾನ ಮತ್ತೆ ದೇಶ ನಮ್ದು. ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು, ಆದಾಗ್ಯೂ ಕೂಡ ಈ ಜನತಂತ್ರ ವ್ಯವಸ್ಥೆಯಲ್ಲಿ ಚುನಾವಣೆಗಳು ನಡೆದಾಗ ಕೆಲವು ಸಾರಿ ಪಕ್ಷ ಸೋಲುತ್ತಂತೆ, ಮತ್ತೆ ಕೆಲವು ಸಾರಿ ಅಭ್ಯರ್ಥಿ ಸೋಲ್ತಾನಂತೆ, ಮತ್ತೆ ಕೆಲವು ಸಾರಿ ಮತದಾರ ಸೋಲ್ತಾನಂತೆ. ಮತದಾರನ ಸೋಲಾಗಬಾರ್ದು. ಮತದಾರ ಸೋತ ಅಂದ್ರೆ ನೀವು ಭ್ರಷ್ಟರು ಅಂತ.
ಹಾಗಾಗಿ ಚುನಾವಣಾ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವತ್ತೂ ಕೂಡ ಮತದಾರನ ಸೋಲಾಗಬಾರ್ದು. ನೋಡಿ, ಆಫ್ಟರ್ ನೈನ್ಟೀನ್ ಏಯ್ಟಿ, ಎಂಬತ್ತು ಮತ್ತು ತೊಂಬತ್ತರ ದಶಕದ ನಂತರ ಯಾವಾಗ ಪ್ರಾದೇಶಿಕ ಪಕ್ಷಗಳ ಒಂದು ಏನು ಪ್ರಭುತ್ವ ಬಂತು ಆಯಾ ಪ್ರಾದೇಶಿಕ ರಾಜ್ಯಗಳಲ್ಲಿ, ಮತ್ತೆ ಹದಿನೆಂಟು ವರ್ಷಕ್ಕೆ ನಾವು ಯಾವಾಗ ಮತದಾನದ ಹಕ್ಕನ್ನು ಕೊಟ್ವಿ, ಜನಾದೇಶನೇ ಬೇರೆ ಆಗ್ತಾ ಇದೆ ಅಲ್ವಾ? ಇವತ್ತು ಇತ್ತೀಚಿನ ದಿನಗಳಲ್ಲಿ ಒಂದು ಸ್ಥಿರ ಸರ್ಕಾರ ನೋಡಿ, ಸ್ಥಿರ ಸರ್ಕಾರ ಇದ್ರೂ ಕೂಡ ಬಹಳ ಕತ್ತಿ ಮೇಲೆ ನಡೆಯುವಂತ ಒಂದು ಸಂದರ್ಭ ಬಂದಿದೆ. ಯಾಕೆ ಅಂತಂದ್ರೆ ಮತದಾರನ ಮೇಲೆ ಪ್ರಭಾವ ಬೀರುವಂತ ಬೇರೆ ಬೇರೆ ಅಂಶಗಳಿದೆ. ಜಗತ್ತಿನಲ್ಲಿ ನಿರ್ದಿಷ್ಟ ವಯಸ್ಸನ್ನ ಮಾನದಂಡವಾಗಿಟ್ಕೊಂಡು ಜಾತಿ, ಧರ್ಮ, ಜನಾಂಗ ಯಾವುದೇ ಭೇದ ಭಾವ ಇಲ್ಲದೆ ಸಾರ್ವತ್ರಿಕ ವಯಸ್ಕ ಮತದಾನವನ್ನು ಕೊಟ್ಟಂತ ಯಾವುದಾದ್ರೂ ಒಂದು ದೇಶ ಇದ್ರೆ, ಸಂವಿಧಾನ ಇದ್ರೆ ಅದು ಭಾರತೀಯ ಸಂವಿಧಾನ. ಬೇರೆ ದೇಶಗಳಲ್ಲಿ ಬಹಳ ಕಾಲದವರೆಗೆ ಯಾರಿಗೆ ಇತ್ತು ಮತದಾನದ ಹಕ್ಕು ಅಂತಂದ್ರೆ ಶ್ರೀಮಂತರಿಗಿತ್ತು. Those who are tax payers, ಯಾರು ತೆರಿಗೆಯನ್ನು ಕೊಡ್ತಾ ಇದ್ರು ಅವರಿಗಿತ್ತು, ಶ್ರೀಮಂತರಿಗಿತ್ತು, ಮೇಲ್ವರ್ಗದವರಿಗಿತ್ತು. ಆದ್ರೆ ಜನಸಾಮಾನ್ಯರಿಗಿರ್ಲಿಲ್ಲ. ಆದ್ರೆ ನಮ್ಮ ದೇಶದಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣೆಗಳು ಐವತ್ತರ ದಶಕದಲ್ಲಿ ಆದಂತ ಸಂದರ್ಭದಲ್ಲಿ ಸುಮಾರು ಮೂವತ್ಮೂರು ಕೋಟಿ ಜನ ಇದ್ರು. ಆವತ್ತು ಹದಿನೇಳು ಕೋಟಿ ಜನ ಮತದಾರರಿದ್ರು. ಇದೆಲ್ಲ ನೀವು ಅಧ್ಯಯನ ಮಾಡಬೇಕು. ಆ ಪ್ರಥಮ ಚುನಾವಣೆ ಎರಡು ಹಂತದಲ್ಲಿ ನಡೀತು. ಹದಿನೇಳು ಕೋಟಿ ಮತದಾರರು ಹೇಗ್ ಮತ ಚಲಾಯಿಸಿದ್ರು ಅಂತಂದ್ರೆ ನಿಮಗೆ ಆಶ್ಚರ್ಯ ಆಗತ್ತೆ. ಇವತ್ತು ನಾವೆಲ್ಲ ಜಾಥಾ ಮಾಡ್ತೀವಿ, ಮತದಾರರ ಪಟ್ಟಿನಲ್ಲಿ ಹೆಸರನ್ನು ನೋಂದಾಯಿಸಿ ಮತದಾನ ಮಾಡಿ ಇಡೀ ಆಡಳಿತ ಬಂದಿದೆ ನಮಗೆ ಜಾಗೃತಿ ಮಾಡ್ಲಿಕ್ಕೆ. ಆದ್ರೆ ಆವತ್ತಿನ ಕಾಲದಲ್ಲಿ ಐವತ್ತರ ದಶಕದಲ್ಲಿ ಕನಿಷ್ಠ ಐವತ್ತು, ಗರಿಷ್ಠ ಎಪ್ಪತ್ತೆರಡು ಪ್ರಮಾಣದಲ್ಲಿ ಮತದಾನ ಆಯಿತು. ಆವತ್ತಾರು ಜಾಗೃತಿ ಮೂಡಿಸಿರ್ಲಿಲ್ಲ. ನೋಡಿ, ಆವತ್ತಿನ ಜನರ ಮನಸ್ಥಿತಿ ಹೇಗಿದೆ, ನಮ್ಮ ಮನಸ್ಥಿತಿ ಹೇಗಿದೆ. ಇವತ್ತು ಕಾರ್ಪೊರೇಟ್ ಸಿಟಿಗಳಲ್ಲಿ, ದೊಡ್ಡ ದೊಡ್ಡ ಮೆಟ್ರೋಗಳಲ್ಲಿ ಜನ ಮತದಾನಕ್ಕೆ ಬರ್ತಾ ಇಲ್ಲ. ವಿದ್ಯಾವಂತರು ಮತದಾನದಿಂದ ದೂರ ಉಳಿದ್ರೆ ಪ್ರಜಾಪ್ರಭುತ್ವಕ್ಕೆ ಅಪಾಯ. ನಮ್ಮ ಅಭಿಪ್ರಾಯ ಏನು, ಅನಿಸಿಕೆ ಏನು ಅಂತೇಳಿ ನಾವು ಚುನಾವಣೆಯಲ್ಲಿ ಜನಾದೇಶ ಕೊಡದೆ ಹೋದ್ರೆ ನಿಮಗೆ ರಾಜ್ಯವನ್ನ, ಸರ್ಕಾರವನ್ನ, ವ್ಯವಸ್ಥೆಯನ್ನ ಟೀಕೆ ಮಾಡುವಂತ ಯಾವುದೇ ನೈತಿಕತೆ ಇಲ್ಲ. ನಾವು ಸುಮ್ಮನೆ ಅಲ್ಲಿ ಕುತ್ಕೊಂಡು ಸರ್ಕಾರ ಸರಿ ಇಲ್ಲ, ಪ್ರಿನ್ಸಿಪಾಲ್ ಸರಿ ಇಲ್ಲ, ಅವ್ರು ಸರಿ ಇಲ್ಲ ಅಂತೀವಿ. ಆದ್ರೆ ನಾವು ನಮ್ಮ ಕರ್ತವ್ಯವನ್ನು ಸರಿಯಾಗಿ ಮಾಡಬೇಕು. ಬರೀ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ, ಹಕ್ಕಿನ ಜೊತೆ ಜೊತೆಗೆ ನಮ್ಮ ಕರ್ತವ್ಯವನ್ನು ನಾವು ಸರಿಯಾಗಿ ನಿಭಾಯಿಸಬೇಕು. ಕಡ್ಡಾಯ ಮತದಾನ ಮಾಡಬೇಕು. ಕಡ್ಡಾಯ ಮತದಾನ ಮಾಡಿದ್ರೆ ಆವಾಗ ನಾವೆಲ್ಲ ಎಚ್ಚೆತ್ಕೊಳ್ತೀವಿ. ಹಾಗಾಗಿ ನೋಡಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಮೂವತ್ತು ಪರ್ಸೆಂಟ್ ಆಗಿದೆ, ನಲವತ್ತು ಪರ್ಸೆಂಟ್ ಆಗಿದೆ. ಅಂದ್ರೆ ನೂರು ಜನದಲ್ಲಿ ಮೂವತ್ತು ಜನ ತಮ್ಮ ಅಭಿಪ್ರಾಯನ ತಿಳಿಸ್ತಾರೆ, ಇನ್ನು ಎಪ್ಪತ್ತು ಜನ ತಮ್ಮ ಅಭಿಪ್ರಾಯ ತಿಳಿಸಲ್ಲ. ಆದ್ರೆ ಆ ಮೂವತ್ತು ಜನರಲ್ಲಿ ಯಾರು ಹದಿನಾರು ಜನ ವೋಟ್ ಮಾಡ್ತಾರೋ ಆ ಅಭ್ಯರ್ಥಿ ಗೆಲ್ತಾನೆ. ಹಾಗಾಗಿ ಒಬ್ಬ ಯೋಗ್ಯ ವ್ಯಕ್ತಿ ಗೆಲ್ಬೇಕು, ದಕ್ಷ ಗೆಲ್ಬೇಕು, ಪ್ರಾಮಾಣಿಕ ಗೆಲ್ಬೇಕು, ಕ್ರಿಯಾಶೀಲನಾಗಿರ್ಬೇಕು ಅಲ್ವಾ? ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಪ್ರಜಾಪ್ರಭುತ್ವದ ಆಶಯಗಳನ್ನು ಅವನು ತಿಳ್ಕೊಂಡಿರ್ಬೇಕು. ಅಂತ ನಾಯಕತ್ವ ನಮ್ಗೆ ಬೇಕು ದೇಶಕ್ಕೆ, ಸರ್ಕಾರಕ್ಕೆ. ಅದನ್ನ ನಾವು ಪಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿನ ಪ್ರಜಾಪ್ರಭುತ್ವಕ್ಕೆ ಗಂಡಾಂತರ ಇದೆ. ಅದಕ್ಕೋಸ್ಕರ ನನ್ನ ವಿನಂತಿ ಇಷ್ಟೇ, ನಮ್ಮ ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀನಿ ಸರ್. ನಾವು ಈಗಾಗಲೇ ನಾಲ್ಕೈದು ನಮ್ಮ ಮತದಾರ ಸಾಕ್ಷರತಾ ಕ್ಲಬ್ಬಿಂದ ಜಾಥಾವನ್ನು ನಾವು ಮಾಡಿದ್ದೀವಿ. ನಮ್ಮ ಅದಕ್ಕೊಂದು ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಘಟಕನೇ ಇದೆ. I Q S C, N S S, Red Cross, ಆ ರೋವರ್ಸ್ ರೇಂಜರ್ಸ್ ನಾವೆಲ್ಲ ನಮ್ಮ ಹೊನ್ನಾಳಿ ನಗರದಲ್ಲಿ ಮೂರು ಬಾರಿ ನಾವು ಮತದಾರ ಮತದಾನಕ್ಕೆ ಮತದಾರರಲ್ಲಿ ಜಾಗೃತಿ ಮೂಡಿಸ್ಲಿಕ್ಕೆ, ಹೆಸರನ್ನು ನೋಂದಾಯಿಸೋದಕ್ಕೆ ನಾವು ಅಭಿಯಾನ ಮಾಡಿದ್ದೀವಿ. ಮತ್ತೆ ವೋಟರ್ಸ್ ಲಿಸ್ಟಲ್ಲಿ ನಾವು ಹೆಸರನ್ನ ಸೇರಿಸಿದ್ದೀವಿ. ಈ ರೀತಿ ಯಾರು ಯಾರು ನಮ್ಮ ರಿಜಿಸ್ಟರ್ ಆಗಿರದೇ ಇರ್ತಕ್ಕಂಥವ್ರು ಯಾರು ಇಲ್ಲ ಸರ್. ಬಹುಶಃ ಯಾರಾದ್ರೂ ಇದ್ರೆ ಈಗಲೂ ನಮ್ಮ ಗಮನಕ್ಕೆ ತಮ್ಮನ್ನಿ, ನಾವು ತಾಲೂಕು ಆಡಳಿತದ ಜೊತೆಗೆ ನಾವು ನಾವು ಪ್ರಕ್ರಿಯೆಯನ್ನು ಮಾಡಿ ನಿಮಗೆ ವೋಟರ್ ಐಡಿಯನ್ನು ನಾವು ಕೊಡ್ತೀವಿ. ಹೀಗಾಗಿ ಇಂಥ ಒಂದು ಅರ್ಥಪೂರ್ಣ ಒಳ್ಳೆಯ ಆಮೇಲೆ ಪ್ರಜಾಪ್ರಭುತ್ವದ ತಳಹದಿನೇ ಮತದಾನ ಪ್ರಕ್ರಿಯೆ. ಬರೆದಿಟ್ಕೊಳ್ಳಿ, ಪ್ರಜಾಪ್ರಭುತ್ವ ಮತ್ತೆ ಮತದಾನ ಎರಡು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ. ಇವೆರಡು ಕೂಡ ಬಹಳ ಚೆನ್ನಾಗಿರ್ಬೇಕು. ಜನ ಜನತಂತ್ರ ವ್ಯವಸ್ಥೆ ಗಟ್ಟಿ ಆಗ್ಬೇಕು, ಭದ್ರ ಆಗ್ಬೇಕು ಅಂತಂದ್ರೆ ಪ್ರತಿಯೊಬ್ಬರು ಕೂಡ ನಾವು ಚುನಾವಣೆಯಲ್ಲಿ ಮತವನ್ನ ಚಲಾವಣೆ ಮಾಡಬೇಕು. ಆಮೇಲೆ ಎರಡು ಕಾರ್ಡ್ಗಳನ್ನು ಇಟ್ಕೋಬಾರ್ದು. ಯಾರು ಕೂಡ ಎರಡು ಕಾರ್ಡ್ ಇಟ್ಕೊಳ್ಳೋದು, ಸುಳ್ಳು ವಿಳಾಸ ಕೊಡೋದು, ಪ್ರಾಕ್ಸಿ ಮತದಾನ ಮಾಡೋದು, ಇದೆಲ್ಲ ಅಕ್ಷಮ್ಯ ಅಪರಾಧ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಗ್ರಾಮ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಎಲ್ಲ ಚುನಾವಣಾ ಹಂತದಲ್ಲಿ ನಾನು ಭಾಗವಹಿಸಿದ್ದೀನಿ. ಸಂಪನ್ಮೂಲ ವ್ಯಕ್ತಿಯಾಗಿ, ತರಬೇತುದಾರನಾಗಿ, ಎಳೆ ಎಳೆಯಾಗಿ ನನಗೆ ಗೊತ್ತಿದೆ. ಹಾಗಾಗಿ ದಯಮಾಡಿ ಆ ಥರದ ತಪ್ಪುಗಳನ್ನು ನಾವು ಮಾಡಬಾರ್ದು. ಪ್ರಜ್ಞಾವಂತರಾಗಿ, ಜವಾಬ್ದಾರಿತ ಪ್ರಜೆಯಾಗಿ ಒಂದೇ ಕಾರ್ಡನ್ನು ಇಟ್ಕೋಬೇಕು. ಮತ್ತೆ ಬೇರೆ ಏನಾದರೂ ಇದನ್ನು ನಾವು ಸರೆಂಡರ್ ಮಾಡಬೇಕು ತಾಲೂಕು ಆಡಳಿತಕ್ಕೆ. ದಯಮಾಡಿ ಇದನ್ನ ನೀವು ನಿಮ್ಮ ಪರಿಸರದಲ್ಲಿ ಅಕ್ಕಪಕ್ಕ ಎಲ್ಲ ನೀವು ಜಾಗೃತಿಯನ್ನ ಮೂಡಿಸಬೇಕು. ಈ ಸಂವಿಧಾನಕ್ಕೆ, ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ನಾವು ಗೌರವವನ್ನ, ಕಾನೂನಿಗೆ ಗೌರವವನ್ನು ಕೊಡಬೇಕು ಅಂತ ಹೇಳಿದ್ರೆ ದಯಮಾಡಿ ಇಂಥ ವಿಚಾರಗಳನ್ನ ಸರಿಯಾಗಿ ತಾವೆಲ್ಲ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಕೂಡ ಎಸ್ ಸಾಹೇಬ್ರಿಗೆ ಹೇಳ್ತೀನಿ, ನಾವು ಸಾಹಿತ್ಯದ ಮೇಲೆ ಹಾಗೆಯೇ ಸರ್ಕಾರಿ ಅಭಿಯೋಜಕರುಗಳಿಗೆ, ಪೊಲೀಸ್ ಇಲಾಖೆಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಮತ್ತೆ ನಮ್ಮ ಎ ಸಿ ಸಾಹೇಬರಿಗೆ, ಮತ್ತೆ ಹಾಗೂ ವಿಶೇಷವಾಗಿ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ, ಮಾಧ್ಯಮ ಮಿತ್ರರಿಗೆ, ನನ್ನ ಎಲ್ಲ ಪ್ರೀತಿಯ ಸಹೋದ್ಯೋಗಿ ಮಿತ್ರರಿಗೆ, ನಮ್ಮ ತಾಲೂಕು ಆಡಳಿತ ನಿನ್ನೆಯಿಂದ ತುಂಬಾ ಶ್ರಮ ವಹಿಸಿದ್ದಾರೆ ಸರ್. ಕಾರ್ಯಕ್ರಮ ಹೀಗೆ ಇರಬೇಕು ಸರ್, ಒಂದು ಕಲ್ಪನೆ ಇದೆ. ಖಂಡಿತವಾಗಿ ಕೂಡ ನಾವು ಕಾರ್ಯಕ್ರಮಗಳನ್ನ ತುಂಬಾ ಚೆನ್ನಾಗಿ ಸಂಘಟನೆ ಮಾಡ್ತೀವಿ. ಆದ್ರೆ ಎಲ್ಲ ಕೆಲವು ಸರಿ ಎಲ್ಲ ಯುವ ಮನಸ್ಸುಗಳು, ಹದಿಹದೆ ಹದಿಹರೆಯದವರು ತಮ್ಮ ಅನಿಸಿಕೆಗಳನ್ನ ಅವರು ಅದು ಬಿಟ್ಕೊಳಕ್ಕಾಗಲ್ಲ, ಅಲ್ಲೇ ಮಾತಾಡ್ಬೇಕು ಕಾರ್ಯಕ್ರಮಗಳಲ್ಲೇ. ಆ ತರದ ಆಲೋಚನೆ ದಯಮಾಡಿ ಬೇಡ. ನಿಮ್ಮ ಘನತೆ ನೋಡಿ, ಒಂದು ಘನತೆ ಇರುತ್ತೆ, ಗೌರವ ಇರುತ್ತೆ ನಮ್ಮ ಕಾಲೇಜಿಗೆ, ನಮ್ಮ ಜೀವನ ಗೌರವಪೂರ್ವಕವಾಗಿ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ.